ವಾಹನದ ಹತ್ರ ನಿಂತ್ಕೋಬೇಕು. ಎಲ್ಲ ಕಾರ್ಯಕರ್ತ ಬಂಧುಗಳು ಯಾರು ಮುಂದ್ಗಡೆ.
ಅವರಿಗೆ ನಾವು ಭಾರತೀಯ ಜನತಾ ಪಕ್ಷ ಮೈಸೂರಿನಲ್ಲಿ ನಡೀತಕ್ಕಂಥ ಮೂಡ ಹಗರಣದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಮನೆಯವರ ಹೆಸರಿನಲ್ಲಿ ಏನು ಇವತ್ತು ಬೆಂಗಳೂರಿನಿಂದ ಮೈಸೂರುವರೆಗೆ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ಸನ್ಮಾನ್ಯ BY Vijayendra ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಬೆಂಗಳೂರಿನಿಂದ ಮೈಸೂರುವರೆಗೆ ಏನು ಪ್ರತಿಭಟನೆಯನ್ನು ಮಾಡಿ, ಪಾದಯಾತ್ರೆಯನ್ನು ಮಾಡಿ, ಇವತ್ತು ಹೋರಾಟವನ್ನ ಮಾಡಿ ಕಾಂಗ್ರೆಸ್ ಮಾಡ್ತಕ್ಕಂತ ಒಂದು ದುರಾಡಳಿತ ವಿರುದ್ಧ ನಾವು ಏನು ನಮ್ಮ ಭಾರತೀಯ ಜನತಾ ಪಕ್ಷ ನಾವು ಹೋರಾಟವನ್ನ ಇಲ್ಲಿವರೆಗೆ ನಾವು ಮಾಡ್ಕೊತ ಬಂದಿದ್ದೀವಿ. ಬಂಧುಗಳೇ, ರಾಜ್ಯದ ಜನತೆ ನಾವೆಲ್ಲ ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ಏನು ಇವತ್ತು ಮೈಸೂರಿನಲ್ಲಿ ಇರ್ತಕ್ಕಂತ ಒಂದು ಹಿಂದೆ ಸಿದ್ದರಾಮಣ್ಣವರು 13 ಬಜೆಟ್ ಅನ್ನ ಮಾಡಿನಿ, ಅನೇಕ ಧೀಮಂತ ನಾಯಕ ಅಂತಕ್ಕಂತ ಒಬ್ಬ ನಾಯಕ ತಮ್ಮ ಮನೆಯವರ ಹೆಸರಲ್ಲೇ ಇವತ್ತೇನು ಒಂದು ಕೊಟ್ಟಿ ಕಾಗದ ಪತ್ರಗಳನ್ನ ತಯಾರು ಮಾಡಿ ಇವತ್ತು ಹಗರಣವನ್ನ ಎಸೆದರೆ ಇವತ್ತು ಅವರು ರಾಜ್ಯಕ್ಕೆ ಕ್ಷಮೆ ಕೇಳಬೇಕು. ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಕ್ಷದವರು ಹೋರಾಟ ಮಾಡಿ ರಾಜೀನಾಮೆ ಕೊಡ್ಬೇಕಂತ ಹೇಳಿ ಇವತ್ತು ಈ ವೇದಿಕೆ ಮುಖಾಂತರ ಒತ್ತಾಯನ ಮಾಡ್ಲಿಕ್ಕೆ ತಿಳಿದು ಬಂಧುಗಳೇ. ಆದ್ರೆ ಈ ಸಂದರ್ಭದಲ್ಲಿ ನಾನು ಹಿಂದೆ ಇರ್ತಕ್ಕಂಥ ಸನ್ಮಾನ್ಯ BS Yediyurappa ಸಾಹೇಬರು, ಹಿಂದೆ ನಾನು ಇವರು ಅನೇಕ ಯಾವ ರೀತಿ ವಿಚಾರವನ್ನ ಮಾಡಿ 13 ಅವರು ಯಾವ ರೀತಿ ಮಾತನಾಡಿದರು ಸಿದ್ದರಾಮಣ್ಣವರು ಅನ್ನೋದನ್ನ ಈ ಪತ್ರಿಕೆಯಲ್ಲಿದೆ. ಇವತ್ತು ಅದೇ ಸಿದ್ದರಾಮಣ್ಣವರು ಸನ್ಮಾನ್ಯ ಗೌರವಾನ್ವಿತ ಇರ್ತಕ್ಕಂಥ ಗವರ್ನರ್ ಅವರಿಗೆ ಇವತ್ತು ಒಂದು ಏನು ನೋಟಿಸ್ ಕೊಟ್ರೆ ಇವರೇ ರಾಜೀನಾಮೆ ಕೊಡ್ಬೇಕಂತಕ್ಕಂಥ ಒಂದು ಏನು ಹೋರಾಟದಲ್ಲಿ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಶಾಸಕರು, ಸಚಿವರು ಹೋರಾಟ ಮಾಡಿ ಅವರು ರಾಜೀನಾಮೆ ಇವತ್ತು ಗೌರವ ಕೊಡ್ಬೇಕಂತಕ್ಕಂಥ ಒಂದು ಇನ್ನು ದುಷ್ಟತನದ ಏನು ಮಾತುಗಳನ್ನ ಇವರು ಹೇಳ್ತಾರೆ. ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಕ್ಷ ಭ್ರಷ್ಟ ಮುಖ್ಯಮಂತ್ರಿ ತೊಗಲಿ, ಲೂಟಿ ಸರ್ಕಾರ ಕೊನೆಗಾಗಲಿ ಅಂತಕ್ಕಂಥ ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಹೋರಾಟವನ್ನು ಮಾಡಿದೀವಿ. ಆದ್ರೆ ಇವತ್ತು ಇಷ್ಟೆಲ್ಲ ಆದ್ರೂ ಕೂಡ ಎಂತ ಅವರು ಮಂಡ ಧೈರ್ಯ ಅಂತಂದ್ರೆ ನಾನು ಯಾಕೆ ರಾಜೀನಾಮೆ ಕೊಡ್ಬೇಕಪ್ಪ ಅಂತ ಅಂತಕ್ಕಂಥ ಮಾತುಗಳನ್ನ ಇವತ್ತು ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾನು ಹೇಳಲಿಕ್ಕೆ ಬಯಸ್ತೀನಿ, ಸನ್ಮಾನ್ಯ ತಾವು 2013 ವರ್ಷಗಳ ಹಿಂದೆ ಇವತ್ತು ಸನ್ಮಾನ್ಯ ಇವತ್ತು ಮುಖ್ಯಮಂತ್ರಿಗಳು ನಮ್ಮ ಯಡಿಯೂರಪ್ಪ ಸಾಹೇಬರ ಬಗ್ಗೆ 2011ರಲ್ಲಿ ಜನವರಿ ತಿಂಗಳಲ್ಲಿ ತಾವು ಏನು ಮಾತನಾಡಿದ್ರಿ, ಈ ಅಂಕಿ ತಾವು ಮಾತನಾಡ್ತಕ್ಕಂಥ ಮಾತುಗಳನ್ನ ಪತ್ರಿಕೆಯಲ್ಲಿದೆ. ಇವತ್ತು ನನ್ನ ಬಾಯಲ್ಲಿ ಬರ್ತಕ್ಕಂಥ ಮಾತುಗಳಲ್ಲ, ತಾವು ಏನು ಮಾತಾಡಿದ್ರೆ ಅಂಕಿ ಸಂಖ್ಯೆಗಳನ್ನ ಪತ್ರಿಕೆಯಲ್ಲಿದೆ ಬಂಧುಗಳೇ. ಇವತ್ತು ಆದ್ರೂ ಕೂಡ ಎಲ್ಲ ಸಚಿವರು ಏನು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮೇಲೆ ಇವತ್ತು ಗೋಬೆ ಕೊಡಿಸ್ತಕ್ಕಂತ ಏನು ನಡೆಸಿದರೆ ಇದು ಯಾವ ಕಾಲಕ್ಕೂ ನಾವು ಬಿಡೋದಿಲ್ಲ. ಇದರ ಹೋರಾಟವನ್ನ ಮುಂದೆ ಮಾಡ್ತೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟೇ ಅಲ್ಲ, ಇವತ್ತು ಹೋರಾಟ ಮಾಡಿ ಇವತ್ತು ತಮ್ಮ ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ ನೀವು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ನಾನು ಬಯಸ್ತೇನೆ ಬಂಧುಗಳೇ. ಆದ್ರೆ ಎಂದಿಗೂ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಹೊಲದ ಉತ್ತಾರಗಳನ್ನು ನೋಡ್ಕೋಬೇಕಾಗ್ಯದ. ಇವತ್ತು ಪತ್ರಿಕೆಯಲ್ಲಿ 35 ದಾಖಲೆಗಳನ್ನ ಕೊಟ್ಟಿ ಕಾಗದಗಳನ್ನ ತಯಾರು ಮಾಡಿದ್ದಾರೆ. ಇವತ್ತು ಪತ್ರಿಕೆಯಲ್ಲಿ ಹಾಕಿದಿರ್ತಕ್ಕಂಥದ್ದು ಎಲ್ಲ ನೀವು ನೋಡಬಹುದು. ಇದು ಒಂದ್ ಸ್ವಲ್ಪ ಮೈಕ್ ಇಡ್ರಿ, ಒಂದು ಹೆಲ್ಪ್ ಮಾಡ್ರಿ. ಈ ಪತ್ರಿಕೆಯಲ್ಲಿ 36 ಬಿಜಾಪುರ ನಗರದಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಾಯಕರು, ಕಾಂಗ್ರೆಸ್ನ ಅತಿ ಬಲಗೈ ಬಂಟ್ರು ಇವತ್ತು 35 ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದು ತಾವೆಲ್ಲ ನೋಡಬಹುದು. ಇವತ್ತು ಅದ್ರಾದ್ರೂ ಕೂಡ ಅವ್ರ ಮೇಲೆ ಕೇಸ್ಗಳಾದವು, ಕೊಟ್ಟಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವ್ರ ಹೆಸರಲ್ಲೇ ಖರೀದಿ ಹಾಕೊಂಡು ಇಷ್ಟೆಲ್ಲ ಆದ್ರೂ ಕೂಡ ಒಂದು ಪಂಚನಾಮ ಆಗ್ಲಿಲ್ಲ. ಒಬ್ಬರ ಮೇಲೆ ಕೂಡ ಒಂದು FIR ಆಗಿ ಅದನ್ನ ಅಲ್ಲೇ ಬದಿಗೊಟ್ಟು ಅದನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಒಂದು ಯಾವ ರೀತಿ ಒಂದು ಚಾರ್ಜ್ ಶೀಟ್ ದಾಖಲೆಯನ್ನ ಮಾಡಲಿಲ್ಲ. ಇಂಥ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯಕ್ಕೆ ಬೇಕಾ? ನಾವೆಲ್ಲ ಆತ್ಮಲೋಕನ ಮಾಡ್ಕೋಬೇಕಾಗದ ಕಾರ್ಯಕರ್ತರು. ನಾವು ಆತ್ಮಲೋಕನ ಮಾಡಿಕೊಂಡು ನಾವು ಮುಂದೆ ಕಾರ್ಯಕರ್ತರ ಬಲಿಪಶು ಆಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಹಿಂದೆ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ಒಂದು ಕೊಟ್ಟಿ ದಾಖಲೆಗಳನ್ನಾಗ್ಲಿಲ್ಲ. ಇವತ್ತು ಸನ್ಮಾನ್ಯ ಇವತ್ತು ನಮ್ಮ ಸಿಂದಗಿಯ ಮಾಜಿ ಶಾಸಕರು ಭೂಸ್ನೂರವರ ಕ್ಷೇತ್ರದಲ್ಲೂ ಕೂಡ ಮೊನ್ನೆ ಒಂದು ಕೊಟ್ಟಿ ಖರೀದಿಯನ್ನು ಕೂಡ ಆಗಿದೆ ಇವತ್ತು. ಆದ್ರೂ ಕೂಡ ಅದನ್ನ FIR ಮಾಡಿ ಅದನ್ನ ಎಲ್ಲಿ ಅವ್ರನ್ನ ಕಡೆಗಣಿಸುವ ಅದನ್ನ ಮದಿಗೆತ್ತಿರ್ತಕ್ಕಂಥ ವ್ಯವಸ್ಥೆಯನ್ನ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ನಡೆದಿದೆ ಬಂಧುಗಳೇ. ಇದನ್ನೆಲ್ಲ ನೋಡಿ ನಮ್ಮ ಭಾರತೀಯ ಜನತಾ ಪಕ್ಷ ಈ ಸನ್ಮಾನ್ಯ ವಿಜೇಂದ್ರ ಅವರು ಇವತ್ತೇ ನಮ್ಮ ರಾಜ್ಯ ಅಧ್ಯಕ್ಷರಾದ ನಂತರ ಅವರು ಇವತ್ತು ಪಾದಯಾತ್ರೆ ಮಾಡಿದ ನಂತರ ಇದೊಂದು ಕಾಂಗ್ರೆಸ್ ಒಂದು ಬೀದಿ ನಾಟಕವನ್ನ ನಡೆಸಿದ್ದಾರೆ. ತಾವು ಎಲ್ಲ ತಪ್ಪುಗಳನ್ನ ಇಟ್ಕೊಂಡು ನಮ್ಮ ಮೇಲೆ ಭೂಮಿ ಕೊಡಿಸಿ ತಾವು ಹೋರಾಟ ನಡೆಸಿದ್ರೆ ಎಷ್ಟು ನಾಚಿಗೆಡಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ನೀವು ವಿಚಾರ ಮಾಡ್ರಿ, ಎಲ್ಲ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ, ನಾವು ಎಲ್ಲ ಬಿಜೆಪಿ ಅವರು ಭ್ರಷ್ಟರು, ಬಿಜೆಪಿ ಅವರು ಭ್ರಷ್ಟರು ಅಂತ ಹೇಳ್ತಾರೆ. ಬಂಧುಗಳೇ, ನಾವೆಲ್ಲ ಕಣ್ಣಾರೆ ನೋಡ್ತೀವಿ, ಕಣ್ಣಾರೆ ನೋಡ್ತೀವಿ, ಕಿವಿ ತುಂಬಾ ಕೇಳ್ತೀವಿ. ನಾವು ಕಣ್ಣ ಕಿವಿ ಇದ್ರು ನಾವು ಕೂಡ್ರಂತೆ ಇದ್ದೀವಿ. ಯಾಕಂದ್ರೆ ಅಧಿಕಾರಿಗಳು ಎಲ್ಲ ಕೈಗೊಂಬೆ ಆಗಿದ್ದಾರೆ, ಅಧಿಕಾರಿಗಳು ಕೈಗೊಂಬೆ ಆಗಿದ್ದಾರೆ. ಎಲ್ಲ ಪತ್ರಿಕೆಯಲ್ಲಿ 36 ಪಟ್ಟಿ ದಾಖಲೆಗಳನ್ನು ಬಿಜಾಪುರ ಜಿಲ್ಲೆಯಲ್ಲಿ ಆಗಿದೆ. ಬಿಜಾಪುರ ಜಿಲ್ಲೆ ಆದ್ರೂ ಕೂಡ ಅವ್ರ ಮೇಲೆ ಒಬ್ಬರ ಮೇಲೆ ಕ್ರಮ ತಕ್ಕೊಳ್ಳಿಲ್ಲ. ಇಂಥ ಸರ್ಕಾರ ನಮ್ಮ ರಾಜ್ಯಕ್ಕೆ ಬೇಕಾ? ನಾನು ಇಷ್ಟೇ ಒತ್ತಾಯನ ಮಾಡ್ತೀನಿ ಬಂಧುಗಳೇ. ಇವತ್ತೇನು ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಸನ್ಮಾನ್ಯ BY Vijayendra ಅವರ ನೇತೃತ್ವದಲ್ಲಿ ನಾವು ಏನು ಹೋರಾಟವನ್ನು ಮಾಡಿದ್ದೇವೆ, ಈ ಸನ್ಮಾನ್ಯ ಇವತ್ತೇನು ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಎಲ್ಲಿವರೆಗೆ ರಾಜೀನಾಮೆ ಕೊಡುವುದಿಲ್ಲ ಅಲ್ಲಿವರೆಗೆ ನಾವು ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಬಹುಸಂಖ್ಯೆಯಲ್ಲಿ ತಾವೇನು ಬಂದಿದ್ರೆ ತಮ್ಮೆಲ್ಲರಿಗೂ ಕೂಡ ಈ ಜಿಲ್ಲಾಧಿಕಾರಿಗಳ ಕಚೇರಿಗೆ ಒಂದು ಮನವಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇನ್ನೂ ಅನೇಕ ನಮ್ಮ ನಾಯಕರು ಮಾತನಾಡುತ್ತಾರೆ.